ಲೇ ಶಿವ, ಒಂದ್ ಎಲೆ ಬಿಡಕ್ಕೆ ಯೋಟತ್ತಲ್ಲ ತಾಮದು. ಹಾ, ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ಜೋಡಿಸ್ಕೊಂಬದೆ ಆತ್ ನಿಂದು. ಹಾ, ಬಿಡ ಎಲೆ ರತ್ನ. ಎಲೆ ತಡಿ ಅಜ್ಜ ಒಂದ್ರ ಒಟ್ಟು. ಓ, ರಮ್ಮಿ ಯಾವಾಗ್ಯವೆ ಪರೆ ಯಾವಾಗ್ಯವೆ ಎಂಬ ಜೋಡಿಸ್ಕೊಂಬದ್ ಬ್ಯಾಡ್ವೆ. ಒಳ್ಳೆ ಕತಿ ಆತ್ ನಿಂದು. ಹಾ, ನಿಲ್ಸಂದ್ರ ಒಟ್ಟು ಹೊಡಿತೀನಿ. ಎಲೆ ಯಾವ್ದೋ ಒಂದು ಎಲೆ ಹೊಡಿರಲ್ಲ, ಏ ಅದನ್ನೇ ಒಂದು ಗಿರಾಗತಿ ಮಾಡ್ಕೊಂಡು ಹೋಗ್ತೀರ. ಇವನ್ ರಂಗಜ್ಜ ಅರ್ಧ. ಏ ಒಡೆಯಜ್ಜವ್ರ ಅಪ್ಪನವು. ಕಳವರು ಜೋಕರು ಗುಲಾಮ ಗಿಲಾಮ ಆಸು. ಹಾ, ಡೈಸ್ ಬಂದಿಲ್ಲ ನನಗೆ, ಆಟಿನ ಬಂದಿಲ್ಲ ಅಂತ ಕುಕಂತಾನೆ ವಜ್ಜ. ಯಾವ ಬತ್ತವ ತಗೋಬೇಕು, ಜೋಡಿಸ್ಕೋಬೇಕು, ಆಡಬೇಕು. ಅದನ್ನ ಬಿಟ್ಟು ಒಂದು ಗಂಟೆ ನನಗೆ ಕಾರ್ಡ್ ಬಂದಿಲ್ಲ, ನನಗೆ ಜೋಕರ್ ಬಂದಿಲ್ಲ ಅಂತ ಕುಕಂಡ್ರೆ ಒಡೆಯಜ್ಜರ ಅಪ್ಪನವು. ಲೇ ನನ್ನ ಮಗನೇ ಬೋರಜ್ಜ, ನಿನಗೆಲ್ಲನೂ ಒಂದು ನಾಲ್ಕೈದು ಜೋಕರ್ ಬಿದ್ದಿರ್ಬೇಕಣ್ಲಿ, ಅದಕ್ಕೆ ನೀನು ಹಿಂಗೆ ಆಡ್ತಿರೋದು. ಹಾ, ಅಲ್ಲೇ ರುಮ್ಮಿ ತೋರಿಸಿ ಜೋಕರ್ ನೋಡ್ಕೊಂಡೇನು? <laughs> ನನಗೆ ಕೈಗೆ ಬಿದ್ದಿದ್ದು ಕಣೋ ರುಮ್ಮಿ. ಹಾ, ಆಗ್ಲೇ ನೋಡ್ಕೊಂಡೆ ಜೋಕರ್ನ. ಹೆಂಗೌಡ್ರೆ ನಿಮ್ಮ ಆಟ ಹೆಂಗೈತೆ? ಹೆಂಗೆ ಎಲೆ ಚೆನ್ನಾಗಿ ಬಿದ್ದೇವೆ? ಎಲೆ ಇಲ್ಲ ಕಣ್ಲ ರಂಗಜ್ಜ, ಒಂದು ಕಾಳು ನ್ಯಾಯವಾಗಿ ಬಿದ್ದಿಲ್ಲ. ಹ್ಞೂ, ಒಂದು ಜೋಕರನ್ನ ಬೇಡವೆ ನನ್ನ ಹಣೆ ಬರ್ಕೆ. ಈ ಸಲ ಉಗಾದಿ ಹಬ್ಬ ಚೆನ್ನಾಗಿ ಬಂದಿಲ್ಲ ನನಗೆ. ನೀನು ಅಸಾಧ್ಯದನ್ ಕಣಪ್ಪ ರಂಗಜ್ಜ, ಒಂದು ಕಾರ್ಡ್ ಎತ್ತಕ್ ಬಿಡ್ತಿಲ್ಲ ನೋಡು. ಹಾ, ಅಂತ ಎಲೆ ಹೊಡಿತಿದ್ಯಾ. ಹಾ ಹಾ ಹಾ, ಸರಿಯಾದ ನೀನೊಂಥರ ಪಳಗಿದ್ಯಾ ಬಿಡು ಇಸ್ಪಿಟ್ನಾಗೆ. ಹ್ಞೂ ಆಡ್ರಪ್ಪ, ಈಗ ಇನ್ನೊಂದು ಆಟ ಆಡಿ ಎತ್ತಿಕನ. ಆಮೇಲೆ ಬೇಕಾದ್ರೆ ತಣ್ಣಗಾದ್ಮೇಲೆ ಒಂದು ಮೂರು ಮೂರುವರೆ ಹಂಗೆ ಮಧ್ಯಾಹ್ನ ಮೇಲೆ ದನಿಗ್ ಬನಿಗೆಲ್ಲ ನೀರು ಕುಡಿಸಿ ಉಲ್ಲಾಕ ಆಮೇಲೆ ಬಂದು ತಿರ್ಕುಕಮನ ಹೆಂಗ? ಎಲೆ ಇವ್ನ ನಮ್ಮ ಅಜ್ಜ ಹತ್ತೋಗಿದ್ದಾನೆ ಎದ್ದಾಗಿಂದನು. ಹಾ, ಕೊಣಿಗೆ ಕಾಮ್ತಿಲ್ವಲ್ಲ. ಆ ಎಮ್ಮೆ ನೋಡಿ ಇಲ್ಲೇ ಬಿದ್ದೇವೆ, ನೀರ್ ಕುಡಿಸಿಲ್ಲ, ನೆಳ್ಳ ಕಟ್ಟಾಕಿಲ್ಲ, ಬಿಸಿಲು ಉರಿತೈತಿ. ಎಲ್ಲೋಗಿದ್ದ ನೀವು ಅಜ್ಜ? ಪಾಪ ಮಂಜಣ್ಣ, ಮಂಜಣ್ಣ ಬಾರ ಇಲ್ಲಿ.
ಏನಜ್ಜಿ ಕರ್ದೆ?
ಏಯ್ ಪಾಪ, ನಿಮ್ ತಾತನ್ ನೋಡ್ದೇನೆ ಎಲ್ಲ ನಾನು ಎದ್ದಾಗಿಂದು ಕಾಣ್ತಿಲ್ಲ. ಆ ಎಮ್ಮಿಗ್ ನೀರ್ ಕುಡಿಸ್ದಂಗೆ ಎತ್ತ ಹೋಯವ್ ನಿಮ್ಮ ತಾತ ನೋಡ್ದೇನೆಲ್ಲ ನಾನು?
ಇಲ್ಲ ಕಣಜ್ಜಿ, ನೋಡಿಲ್ಲ. ಎದ್ದಾಗಿಂದ ತಾತನ್ನ ನಾನು ನೋಡ್ಲಿಲ್ಲ, ಎಲ್ಗೋಯತಯ್ಯನ. ಯಾಕಜ್ಜಿ?
ನೀ ಕಳ್ಳನ ಮಗ ನೀನು, ನೋಡಿರು ನೋಡಿಲ್ಲ ಅಂತ ಹೇಳಚ್ಚ ಅಂತ ನನ್ನ ಮಗ ನೀನು. ಹಾ, ಎಲ್ಗೋಯೈತೆ ಎಂಬುದು ಗೊತ್ತಿಲ್ವ ಹೆಂಗಾರ ನಿನ್ಗೆ?
ಇಲ್ಲ ಕಣಜ್ಜಿ, ನಿಜವಾಗ್ಲೂ ಗೊತ್ತಿಲ್ಲ ಕಣಜ್ಜಿ ನನ್ಗೆ. ಏಯ್ ಯಾಕ ನಿಂಗ್ ಗೊತ್ತಿಲ್ಲ ನಿಮ್ ತಾತ ಎಲ್ಗೋಯೈತೆ ಅಂತನ? ಹಾ, ಎಲ್ಲ ಗೊತ್ತಿತ್ ಕಣತೆ ಇವನಿಗೆ. ಕಳ್ಳನ ಮಗ ಇವನು, ಹೇಳಲ್ಲ ಅಷ್ಟೇನಾ? ಹ್ಮ್, ಅದೇನಾ ಆ ಹುಣ್ಸೆ ಗಿಡದಡೆ ಕುಂತೈತ್ ಹೋಗಿ, ಹುಣ್ಸೆ ಗಿಡದಡೆಲೆ.
ಹುಣಸೆ ಗಿಡದಡಲ್ಲಿ ಹುಣಸೆ ಗಿಡದಡೆ ಯಾಕೆ ಹೋಗ್ಯವನೆ ಮಣ್ಣಿವ್ರ ತಾತ? ಹಾ, ಏನಲ್ಲಿ ಗಂಟಿಕ್ಕವನೆ ಅಲ್ಲಿ, ಏನ್ ಕೊಯ್ಯವನೆ?
ಆಗಾಳ ಏನ್ ಅಂತ ಅಂದ್ರೆ ಇಸ್ಪೀಟ್ ಆಡಕ್ ಹೋಯ್ತಿ. ಹ್ಮ್, ಮಾಮ ದಿನ ಹೋಗೈತಿ ಇಸ್ಪೀಟ್ ಆಡಕ್ಕೆ. ಉಗಾದಿ ಹಬ್ಬ ಆತಲ್ವೇ, ಇನ್ ಕೇಳಂಗೆ ಇಲ್ಲ. ಇನ್ನ ಇನ್ನೊಂದ್ ತಿಂಗಳು ಒಂದೂವರೆ ತಿಂಗಳು ಆ ಇಸ್ಪೀಟ್ ಆಡ್ಕೊಂಡೆ ಕುಕಂತಾರೆ. ಹ್ಮ್, ಇನ್ನೇನ್ ಬದುಕಿಲ್ಲ ಬಾಳಿಲ್ಲ, ಬ್ಯಾಸ್ಗೆ ಬಿಸಿಲು ಉರಿತೈತೆ, ಹೋಗಲ್ಲಿ ಇಸ್ಪೀಟ್ ಆಡ್ಕೊಂಡು ಬಿಡಿ ಸೇರ್ಕೊಂಡು ಕುಕಂಬದ ಅಷ್ಟೇನ. ಯಾರನ್ನ ಬಂದ್ ಪೊಲೀಸ್ನವರು ಗಾಬರಿ ಇಕ್ಕತಕನ ಇವ್ರ ಗಂಡಸರುಗಳು ಹಿಂಗೆ ಮಾಡೋದ್ ಹೇಳತ್ತ. ಉಗಾದಿ ಹಬ್ಬ ಬಂತು ಅಂದ್ರೆ ಇಸ್ಪೀಟ್ ಆಡ್ತಾರ ಹೋಗಿ.
ಓಹೋ, ಹಂಗಾರೆ ನಿಮ್ಮ ಮಾಮ ಇಸ್ಪೀಟ್ ಆಡೋದ್ ಬೇರೆ ಕಲ್ತ್ಕೊಂಡವನೇನು? ತಡಿ ಒಂದ್ರ ಒಟ ಐತ ಅವನಿಗೆ. ಹಾ, ನನಗೆ ಎಲಿಗ್ ದುಡ್ಡಿಲ್ಲ, ಅಡ್ಕಿಗ್ ದುಡ್ಡಿಲ್ಲ, ಹೊಗೆ ಸೊಪ್ಪಿಗೆ ದುಡ್ಡಿಲ್ಲ ಅಂತ ನಂತ ಇಸ್ಕೊಂಡು ಹೋಗೋದು ಇಸ್ಪೀಟ್ ಆಡಕ್ಕೆ. ಅಲ್ಲ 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 ಅಜ್ಜಪ್ಪ, ತಡೆ ಒಂದ್ರ ಒಟ ಐತ್ ನಿನಗೆ. ಅಮ್ಮಣ್ಣಿ ಎಲ್ಲಿ ಅಮ್ಮಣ್ಣಿ, ಯಾವ ಹುಣಸೆ ಗಿಡನೇ ಹೋಗಿದ್ದಾರ ಹೋಗಿರೋದ್ ನಿಮ್ಮ ಮಾಮ?
ಹೋಗ್ಲಿ ಬಿಡತ್ತೆ ಅತ್ತ, ಎಷ್ಟೈತೆ ಬೇಜಾರ್ಕ ಆಡಿರ ಆಡ್ಕೊಂತಾರೆ, ಸುಮ್ಕಿರು. ಏನ್ ತಿರ್ಗಲ್ ಹೋಗಿ ನೀನೇ ಬಾಯ್ ಮಾಡಕ್ ಹೋಗ್ಬೇಡ.
ಸುಮ್ನಿರ ಅಮ್ಮಣ್ಣಿ, ನಿಂಗೆ ಗೊತ್ತಾಗಲ್ಲ. ಇವತ್ತು ಅಡ್ಕಿಗಿಲ್ಲ, ಎಲಿಗಿಲ್ಲ, ಹೊಗೆ ಸೊಪ್ಪಿಗಿಲ್ಲ ಅಂತ ದುಡ್ಡು ಇಸ್ಕೊಂಡು ಹೋಗ್ತಾರೆ. ನಾಳೆಗೆ ಯಾರು ಇಲ್ದಾಗ ಬಂದ್ ರಾಗಿ ಸೀಲನೋ ಕಡ್ಲೆಕಾಯಿ ಕಡ್ಲೆಕಾಯಿ ಸೀಲನೋ ಯಾತರ ಓದ್ಕೊಂಡ್ ಅದೇ ಹೋಗಿ ಮಾರ್ಕೊಂತಾರೆ. ಈ ಇಸ್ಪೀಟು ಎಣ್ಣೆ ಸವಾಸ ನಾನು ನೋಡಿದೀನಿ ಅಲೇನ. ಹ್ಞೂ, ಯಾರನ್ನೂ ನಂಬಿರುನು ಇವ್ರಿಬ್ಬರು ನಂಬ್ಯಾರ್ದು. ಹ್ಞೂ, ಹೆಂಡತಿ ತಾಳಿ ಮಾರಕ್ಕೂ ಯೋಸ್ತಾರಲ್ಲ ಅಂತಾರೆ ಈ ಜೂಜ್ನರು.
ಹ್ಞೂ ಅಜ್ಜಿ ಅಜ್ಜಿ, ಹಂಗಾರೆ ತಾತ ಎಲ್ಲಿ ಇಸ್ಪೀಟ್ ಆಡ್ತೈತೆ ಎಂಬುದು ನನಗೆ ಗೊತ್ತು ಕಣಜ್ಜಿ. ನಾನು ನೋಡಿದೀನಿ ತಾತ ಇಸ್ಪೀಟ್ ಆಡೋ ಜಾಗನ ನಾನು ನೋಡಿದೀನಿ. ಅಲ್ಲಿ ತಾತ ಇರ್ತೈತೆ, ಶಿವಮಾಮ ಇರ್ತೈತೆ, ತಿರ್ಗಾ ನಮ್ಮೂರ್ ಗೌಡ್ರು ಇರ್ತಾರೆ, ಇನ್ನೊಂದು ಅಣ್ಣಾದ ಶೆಟ್ರು ಶೆಟ್ರು ಶೆಟ್ರ ಅಜ್ಜಿ ಇರ್ತೈತೆ. ಇವರೆಲ್ಲ ನಾಲ್ಕೈದು ಜನ ಸೇರ್ಕೊಂಡು ಇಸ್ಪೀಟ್ ಆಡ್ತಾರ ಕಣಜ್ಜಿ. ನಾನು ತಾತ ಹೋಗಿಲ್ಲ ಅನ್ಕೊಂಡಿದ್ದೆ ಇವತ್ತು, ಅಮ್ಮ ಹೇಳಿದ್ಮೇಲೆ ಗೊತ್ತಾಗಿದ್ದು. ಆ ಗಿಡ ನೋಡಿದೀನಿ ನಾನು, ಹುಣಸೆ ಗಿಡ ಎಲ್ಲಿ ಅಂತಾನ, ಅದೇ ದೊಡ್ಡದು ಹಳೇ ಹುಣಸೆ ಗಿಡ ಐತಲ್ಲ, ಅದ್ರಡಿಯಲ್ಲಿ ಕುತ್ಕೊಂಡು ಆಡ್ತಾರ ಕಣಜ್ಜಿ. ಬೇಕಾರೆ ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಬೇಕಾರೆ. ಯಾಲ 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 ಪಾಸಿಕೋರ್ ನನ್ನ ಮಗನೇ, ಈಟೋ ತಿಂತಕ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿ ಈಗ ಎಲ್ಲಿ ಆಡ್ತಾರೆ ಎಂಬುದು ನನಗೆ ಗೊತ್ತು ಅಂತ ಹೇಳ್ತೆ. ಹಾ, ಯಾಕೆ ನಿಮ್ ತಾತ ಹೇಳ್ಕೊಟ್ಟಿತ್ತ? ನೀನ್ ಕೇಳಿರಿ ಹೇಳ್ಬೇಡ ಎಲ್ಲಿ ಆಡ್ತಾರೆ ಅಂತನ ಅಂತ ಹೇಳ್ಕೊಟ್ಟಿತ್ತಿ ನಿಮ್ ತಾತ. ಇವ ಅಮ್ಮ ನೋಡಿ ಹಂಗಂತೈತಿ, ನಂಗೇನು ಯಾರು ಏನು ಹೇಳ್ಕೊಂಡ್ ಕೊಟ್ಟಿಲ್ಲ. ನಾನು ಪ್ರದೀಪನ ಅವತ್ತು ಹೊಲ್ತಕ್ ಹೋಗಿದ್ವಲ್ಲ, ಅಲ್ಲೆಲ್ಲ ಕುಕೊಂಡು ಇಸ್ಪೀಟ್ ಆಡ್ತಿದ್ರು, ಅದಕ್ಕೆ ನೋಡಿದ್ದೆ ಹಂಗಂದೆ ಅಷ್ಟೇನ. ನಾನೇ ನನ್ಗೇನ್ ತಾತ ಹೇಳ್ಕೊಂಡ್ ಕೊಟ್ಟಿಲ್ಲ ಹಿಂಗೆ ಹೇಳು ಅಂತಾನ.
ಸಾಕು ಸಾಕು, ಬಾ ಹೋಗೋಣ. ಅದೆಲ್ಲ ಆಡ್ತಾ ತೋರ್ಸ್ಬಾರ್ಲ ಪಾಪ, ನೋಡೋಣ.
ಹ್ಞೂ ಹ್ಞೂ ನಡಿಯಜ್ಜಿ, ತೋರಿಸ್ತೀನಿ ನಾನು. ಇವತ್ತು ನಮ್ಮ ಮಾಮನ್ ಕತೆ ಅದೋ ಗತಿ ಯಾಕೈತೊಳತ್. ಹ್ಞೂ ಪಾಪ ಎಲ್ಲ ಬೇಜಾರ್ಕೊಂಡ್ ಕ್ಷಣ ಆಡೋದು ನಮ್ಮ ಮಾಮ. ಇವ ಅತ್ತೆ ಬಂದು ಎಲ್ಲ ರಾಮ ರಂಪ ಮಾಡ್ತೈತ್ ನೋಡಿ ಹೋಗಲ್ಲಿ.
ಎಲೆ ಒಡಿರಲ್ಲ ರಪ್ನಿ ಎಲೆನ ಯೋಟತ್ ಮಾಡ್ತೀರ, ಹಂಗೆ ಪುಸ್ತಕ ಓದಂಗೆ ಓದ್ತೀರಪ್ಪ. ಆ ಬಂದವ್ ಎಲೆ ಯಾವಕನ ಸಟ್ಟಾಗಂದ್ರೆ ಸಟ್ಟಾಗಂದ್ರೆ ಇಕ್ಕೇಬೇಕು, ಇಲ್ಲಾಂದ್ರೆ ಬಿಸಾಕ್ತಿರ್ಬೇಕು ಕಟಾಪ್ಗೆ. ಅದನ್ನ ಬಿಟ್ಟು ಓದ್ಕೊಂಡ್ ಕುಕಂತಾರೆ. ಕಳವರ್ ಯಾವುದು, ಜೋಕರ್ ಯಾವುದು, ಬಣ್ಣ ಯಾವುದು, ಆಟಿನ್ ಯಾವುದು, ಡೈಸ್ ಯಾವುದು ಅಂತಾನೆ. ಗೊತ್ತಾಗಲ್ವ ಹೆಂಗಾರ ಒಂದ್ಸರಿ ಎಲೆ ನೋಡಿರಿ. ಏ ತಡಿಲ ರಂಗಜ್ಜ, ಓಹ್ ನೀನಂದ್ರೆ ದಿನ ಕುಕಂಡು ಆಡ್ತೀಯ, ಇಸ್ಪಿಟ್ ಗೊತ್ತಾಕೈತಿ ನಮಗೆ ಗೊತ್ತಾಗ್ಬೇಕಲ್ಲ ಹಂಗೆ. ಯಾಲ ಯಾಲ ಅಸಾಧ್ಯ ನನ್ನ ಮಗನೇ ಬೋರಜ್ಜ, ಜಗತ್ತುಗಳಿಗೆ ಮಗ ತೂಗಕ್ ಬರಲ್ವೆ? ಹಂಗಾರೆ ನಿಂಗೆ ಇಸ್ಪಿಟ್ ಆಡಕ್ ಬರಲ್ವೆ? ಹಾ, ಮೂರೆಲೆದ್ನ ಪರೆಲ ಪರೆಲ್ ಹೆಂಗ ಆಡ್ತಿದ್ದಾಳ ನೀನು? ಹಾ, ಹಂಗೆ ಕಣ್ಣಿಗೆ ಕಟ್ಟದಂಗ ಆಡ್ತಿದ್ದಿ. ಆ ಕಳ್ಳನ ಮಗ ನೀನು ಅಜ್ಜ.
ಐ ತಾತ, ಇಲ್ಲೇ ಇದ್ದ ನೀನು? ತಡೆ ಒಂದ್ರ ಒಟ್ಟ ಐತ್ ನಿಂಗೆ ಇವತ್ತು ಮಾರಿ ಹಬ್ಬ.
ಲೇ ಪಾಪ ಮಂಜಣ್ಣ, ಯಾಕೆ ಬರಕ್ ಹೋದ ಇಲ್ಲಿ ನೀನು? ಹಾ, ಯಾರ ಕರೆದಿದ್ದು? ನಡಿ ಇಲ್ಲಿಂದ. ಯಾಕ ಇಲ್ಲಿ ಹುಡಿಕೊಂಬಂದವ್ನಿ? ನಡಿಯ ಮಂತಕ್ಕೆ. ಪಾಪ ಯಾಕೆ ಬಂದೇವ್ನಿ ಅಂದ್ರೆ ತಾತ ಬಂದೇವ್ನಿ, ಅದಕ್ಕೆ ಪಾಪನು ಬಂದೇವ್ನಿ. ಹಾ, ಅಗಳ ಇವಳು ಹುಡಿಕೊಂಬಂದವಳೆ. ಎಲ್ಲ ಯಾಕೆ ಬರಕ್ ಹೋದೆ ಇಲ್ಲಿಗೆ? ಬತ್ತಿದ್ದೆ ಮಂತಕ್ಕೆ, ನಡಿಯ ಮಂತಕ್ಕೆ. ಆ ಹುಡುಗನ್ ಕರ್ಕೊಂಡು ಇಲ್ಲಿಗೆ ಬಂದಿದ್ಯಲ್ಲೇ. ಅಯ್ಯ, ನೀನು ಓಟು ಬಿಟ್ಟು ಬಾಯಿಗೆ ಮಣ್ಣ ಹಾಕ. ನಂತಗೆ ಎಲೆಗ್ ದುಡ್ಡಿಲ್ಲ, ಅಡ್ಕಿಗ್ ದುಡ್ಡಿಲ್ಲ, ಹೊಗೆ ಸೊಪ್ಪಿಗೆ ದುಡ್ಡಿಲ್ಲ ಅಂತ ಇಸ್ಕೊಂಬಂದು ಇಲ್ಲ ಆಡ್ತಾ ಕುಕೊಂಡಿದ್ದೆ. ಹಾ, ನಿಂಗೆ ಮಾನ ಮರ್ಯಾದೆ ಯಾತನ ಐತೆ? ಅಲ್ಲಿ ಎಮ್ಮೆ ಬಿಸ್ಲಾಗ ಬಿದ್ದೇವಿ, ನೀರ್ ಕುಡ್ಸಾನ, ನೆಳ್ಳ ಕಟ್ಟಾಕನ, ಅವೇನು ಇಲ್ಲಿ ನಿಂತಗೆ? ಅಲ್ಲಿ ಮಗನ್ ಕಡೆಗೆ ಇಲ್ಲಿ ತಂದೊನ್ ಕಡೆಗೆ ಉದ್ದಲೆ ಹೊಡಿತಾ ಇದ್ದೀರಿ. ಇವ್ರಿಗಂತೂ ಮಾಡಕ್ ಬದುಕಿಲ್ಲ. ಅಗಳ ಗೌಡ್ರು ಬೇರೆ ಬಂದ್ ಕುಂತವ್ರೆ. ಗೌಡ್ರೆ, ಇವ್ರಿಗಂತೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ವೇ? ಮಾನ ಮರ್ಯಾದೆ ಇದ್ದಿದ್ರೆ ಈ ಬದುಕ್ ಮಾಡ್ತಿರ್ಲಿಲ್ಲ ನೀವ್ ಹೇಳ್ರತ್ತ. ಹ್ಞೂ, ಏನೋ ಹೋಗ್ಲಿ ಉಗಾದಿ ಹಬ್ಬದ ದಿನ ಒಂದಿನ ಆಡ್ಕಂಬ್ಲಿ ಅಂತ ನಾವು ಸುಮ್ಮನ್ ಬಿಟ್ರೆ ನೀವು ಅದನ್ನೇ ರೂಢಿ ಮಾಡ್ಕೊಂಡಿದ್ದೀರಲ್ಲ. ಹಾ, ಉಗಾದಿ ಹಬ್ಬ ಮುಗಿದ್ರು ಇಸ್ಪೀಟ್ಗಳು ಆಡೋದು. ಥು, ನಿಮ್ ಜನ ಮುಕ್ಕಲ್ಲಾಕ ಹೋಗ್ರತ್ತ ಯೋಟೊಳನ. ಇಲ್ಲಿ ಸುಮ್ಮನೆ ಹೋಗಿ ಹುಡಿಕೊಂಬಂದಳು ಇಲ್ಲಿಗೆ. ನಾವೇನ್ ದಿನ ಆಡ್ತೀವಿ? ಅಪ್ರೂಪಕ್ಕೆಲ್ಲ ಒಂದಿನ ಆಡ್ತೀವಿ. ಹೋಗ್ ಮಂತಕ್ ಹೋಗಿ ಹುಡ್ಕೊಂಡ್ ಕರ್ಕೊಂಡು ಸುಮ್ನ ಇಲ್ಲಿಗೆ ಬಂದವಳು ಹುಡಿಕೊಂಡು ಹುಣಸಿಗಿಡುತ್ತಕ್ಕಿ. ನಡಿ ಸುಮ್ನಿನ್ನ. ನಿನಗೆ ಹೇಳೋದಕ್ಕಿಂತ ನಾವೇ ಮೆಟ್ತಂಡು ಒಯ್ಕೊಂಬೋದು ಒಳ್ಳೇದು. ಹಾ, ಯಾತನ ಮಾಡ್ಕೊಂಡು ಹಾಳಾಗ್ ಹೋಗು. ಥ, ಪಾಪ ಬಾರ ಹೋಗೋಣ. ಇವ್ ನಿಮ್ ತಾತ ದುರ್ಮೀರೇವನಾಲೇನ, ಬಾ ಹೋಗಣ ನಾವು.